ಹುಬ್ಬಳ್ಳಿಯ ಈ ಕ್ರೀಡಾಪಟುವಿನ ಸ್ಟೋರಿ ನೋಡಿದರೆ ಕಣ್ಣಂಚಲ್ಲಿ ನೀರಿನ ಜೊತೆಗೆ ಆತನ ಸಾಧನೆಯ ಬಗ್ಗೆ ಹೆಮ್ಮೆ ಅನಿಸುತ್ತೆ. ದೃಶ್ಯದಲ್ಲಿ ಕಾಣುತ್ತಿರುವ ಕ್ರೀಡಾಪಟುವಿನ ಹೆಸರೇ ಸಿದ್ಧಾರ್ಥ್. ಸಿದ್ಧಾರ್ಥ್ ಮೂಲತಃ ಹುಬ್ಬಳ್ಳಿಯ ಯುವಕ. ಏನಪ್ಪ, 3 ಗೋಲ್ಡ್ ಮೆಡಲ್ ಹಾಕಿಕೊಂಡು ನಿಂತಿದ್ದಾನೆ, ಒಂದು ಕೈ ಸಹ ಇಲ್ಲ ಅಂತ ನೋಡ್ತಾ ಇದ್ದೀರಾ? ಹೌದು, ನಮ್ಮ ನಿಮ್ಮಂತೆ ಆತನು ಕೂಡ ಮೊದಲು ಎಲ್ಲ ಅಂಗಾಂಗಗಳನ್ನು ಹೊಂದಿದ್ದ ಯುವಕ. ಆದರೆ ಅವನ ಜೀವನದಲ್ಲಿ ಆದ ಒಂದು ಘಟನೆಯಿಂದ ತನ್ನ ಎಡಗೈಯನ್ನೇ ಕಳೆದುಕೊಳ್ಳಬೇಕಾಯಿತು. ಹೌದು, ಕ್ರಿಕೆಟ್ ಆಡಲೆಂದು ತನ್ನ ಗೆಳೆಯನ ಮನೆಗೆ ಹೋದಾಗ ವಿದ್ಯುತ್ ತಗುಲಿದ ಪರಿಣಾಮ ತನ್ನ ಎಡಗೈಯನ್ನೇ ಕಳೆದುಕೊಳ್ಳಬೇಕಾಯಿತು. ತೀವ್ರವಾಗಿ ಗಾಯಗೊಂಡಿದ್ದ ಎಡಗೈ ಮತ್ತು ತೊಡೆಭಾಗ ಸೇರಿದಂತೆ 25 ಆಪರೇಷನ್ ಹಾಗೂ 6,000ಕ್ಕಿಂತ ಹೆಚ್ಚು ಹೊಲಿಗೆ ಸಿದ್ಧಾರ್ಥನಿಗೆ ಹಾಕಲಾಗಿದೆ. ಈ ಎಲ್ಲ ನೋವು, ಎಡಗೈ ಕಳೆದುಕೊಂಡರೂ ಸಹ ಛಲ ಬಿಡದ ಸಿದ್ಧಾರ್ಥ್ ಗುಜರಾತ್, ದೆಹಲಿ, ಭುವನೇಶ್ವರ್ ನಡೆದ ಜೂನಿಯರ್ ಮತ್ತು ಸೀನಿಯರ್ ಕ್ರೀಡೆಯಲ್ಲಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿದ್ದಾನೆ. ಅಲ್ಲದೆ ಇತ್ತೀಚೆಗೆ ಥೈಲ್ಯಾಂಡ್ನ ಕೋರಟ್ನಲ್ಲಿ ನಡೆದ ವರ್ಲ್ಡ್ ಎಬಿಲಿಟಿ ಯೂತ್ ಗೇಮ್ನಲ್ಲಿ 100, 200 ಹಾಗೂ ಲಾಂಗ್ ಜಂಪ್ನಲ್ಲಿ ಗೋಲ್ಡ್ ಮೆಡಲ್ ತರುವ ಮೂಲಕ ಭಾರತದ ಕೀರ್ತಿ ಪತಾಕೆಯನ್ನು ಉತ್ತುಂಗಕ್ಕೆ ಏರಿಸಿದ್ದಾನೆ. ಒಟ್ಟಾರೆಯಾಗಿ ಎಲ್ಲ ಅಂಗಾಂಗಗಳು ಸದೃಢವಾಗಿದ್ದರೂ ಸಾಧನೆ ಮಾಡುವುದು ಕಷ್ಟವಾಗಿರುವ ಈ ಕಾಲದಲ್ಲಿ ಎಡಗೈ ಕಳೆದುಕೊಂಡು 25 ಆಪರೇಷನ್ ಆದರೂ ಸಹ ಎದೆಗುಂದದೆ ದೇಶದ ಕೀರ್ತಿ ಪತಾಕೆಯನ್ನು ಅಂತಾರಾಷ್ಟ್ರ ಮಟ್ಟದಲ್ಲಿ ಹಾರಿಸಿದ ಸಿದ್ಧಾರ್ಥ್ ನಮ್ಮೆಲ್ಲರಿಗೆ ಮಾದರಿ. ಇನ್ನಾದರೂ ಸಹ ಸರ್ಕಾರ, ಜನಪ್ರತಿನಿಧಿಗಳು ಪ್ರತಿಭಾವಂತ ಕ್ರೀಡಾಪಟುವಿಗೆ ಸಹಾಯಹಸ್ತ ನೀಡಿ ಮತ್ತಷ್ಟು ಸಾಧನೆಗೆ ಬೆಂಬಲ ನೀಡಬೇಕಾಗಿದೆ.